ಓಂ ನಮಃ ಶಿವಾಯ. ಸರ್ವರಿಗೂ ವಂದನೆಗಳು. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿತ್ಯ ಆತ್ಮ ಅನುಭವಕ್ಕೆ ಸಂಬಂಧಿಸಿರುವಂತಹ, ಆತ್ಮ ಚಿಂತನೆಗಳಿಗೆ ಸಂಬಂಧಿಸಿರುವಂತಹ ಆಧ್ಯಾತ್ಮಿಕ ವಿಡಿಯೋಗಳನ್ನು ನೋಡಲು ಮರೆಯಬೇಡಿ. ಬ್ರಾಹ್ಮಿ ಮುಹೂರ್ತದ ಕುರಿತು ಈ ದಿವಸ ತಿಳಿದುಕೊಳ್ಳೋಣ. ಬ್ರಾಹ್ಮಿ ಮುಹೂರ್ತ ಮುಖ್ಯವಾಗಿ ನಾವು ಸೂರ್ಯೋದಯಕ್ಕೆ ಮೊದಲು ಎದ್ದೇಳಬೇಕು. ಈ ನಿಯಮವನ್ನು ಹಾಕಿಕೊಂಡು ಅದನ್ನು ತಪ್ಪದೆ ಪಾಲಿಸಬೇಕು. ಮನುಸ್ಮೃತಿಯಲ್ಲಿ ಈ ರೀತಿಯಾಗಿ ಹೇಳ್ತಾರೆ: ಬ್ರಾಹ್ಮೇ ಮುಹೂರ್ತೆ ಯಾ ನಿದ್ರಾಸ ಪುಣ್ಯಕ್ಷಯಕಾರಿಣಿ, ಬ್ರಾಹ್ಮೇ ಮುಹೂರ್ತೆ ಬುದ್ಧೈತ ಧರ್ಮಾರ್ಥೌ ಚಾನುಚಿಂತೆಯೇತ್. ಇದರರ್ಥ, ಬ್ರಾಹ್ಮಿ ಮುಹೂರ್ತದಲ್ಲಿ ನಿದ್ದೆ ಮಾಡುವುದರಿಂದ ನಾವು ಗಳಿಸಿದ ಪುಣ್ಯ ನಾಶವಾಗುತ್ತದೆ. ಆದ್ರಿಂದ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಧರ್ಮಾರ್ಥಗಳನ್ನು ಚಿಂತಿಸಬೇಕು. ಬ್ರಾಹ್ಮಿ ಮುಹೂರ್ತ ಅಂದರೆ ಸೂರ್ಯೋದಯಕ್ಕಿಂತ ಒಂದು ಯಾಮ ಮೊದಲಿನ ಅವಧಿ. ಒಂದು ದಿನಕ್ಕೆ ಎಂಟು ಯಾಮಗಳು, ಒಂದು ಯಾನಕ್ಕೆ ಮೂರು ತಾಸು. ಅಂದರೆ ಸೂರ್ಯೋದಯಕ್ಕಿಂತ ಮೂರು ತಾಸು ಮೊದಲೇ ಎದ್ದೇಳುವುದು ಅಂತರ್ಥ. ಬ್ರಾಹ್ಮಿ ಮುಹೂರ್ತ ಅಂದರೆ ಸೂರ್ಯೋದಯಕ್ಕಿಂತ ಮೂರು ತಾಸು ಮೊದಲಿನ ಅವಧಿ. ಅಂದರೆ ನಸುಕಿನ ಸುಮಾರು ಮೂರು ಗಂಟೆಯಿಂದ ಆರು ಗಂಟೆಯ ಒಳಗಿನ ಅವಧಿಯಾಗಿರೋದು. ಅದರಲ್ಲೂ ಪ್ರಶಸ್ತವಾದ ಕಾಲ ನಸುಕಿನ ಮೂರು ಗಂಟೆಯ ಸಮಯ. ಆಗ ಏಳಬೇಕು ಅನ್ನುತ್ತದೆ ಮನುಸ್ಮೃತಿ. ಯಾಕೆಂದ್ರೆ ಸ್ಪಷ್ಟವಾಗಿ ಬ್ರಾಹ್ಮಿ ಮುಹೂರ್ತ ಅಂದ್ರೆ ರಾತ್ರಿಯ ಕೊನೆಯ ಯಾಮದ ಮೊದಲ ಅರ್ಧ ಭಾಗ ಅಂತ ಹೇಳಲಾಗಿದೆ ಬಂಧುಗಳೇ. ಈ ಶ್ಲೋಕ ಇದು ಕಾಶಿಖಂಡ ಎಂಬ ಗ್ರಂಥದಲ್ಲಿ ಬರುತ್ತೆ. ಬ್ರಾಹ್ಮ ಮುಹೂರ್ತ ರಾತ್ರೇ ಪಶ್ಚಿಮೋ ಯಾಮಃ ರಜನಿ ಪ್ರಾತರ್ಯಾಮಾರ್ಧ ಬ್ರಾಹ್ಮ ಸಮಯ ಉಚ್ಯತೆ ಇತಿ ಕಾಶೀಖಂಡ. ಅಂದರೆ ಏಳಲು ಪ್ರಶಸ್ತವಾದ ಕಾಲ ನಸುಕಿನ ಮೂರರಿಂದ ನಾಲ್ಕೂವರೆಯ ನಡುವಿನ ಅವಧಿ, ಅದು ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತಾರೆ. ಬೇಗ ಮಲಗಿ ಬೇಗ ಏಳು ಎಂಬ ಒಂದು ಗಾದೆಯ ಮಾತಿದೆ ಬಂಧುಗಳೇ. ಇದು ಆರೋಗ್ಯಕ್ಕೆ ಒಳ್ಳೆಯದು ಎಂದು ಆ ಮಾತಿನ ಅರ್ಥ. ಮುಂಜಾವಿನ ಸಮಯ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು.
ಆಗ ವಾತಾವರಣದಲ್ಲಿ ವಿಪುಲವಾಗಿ ಶುದ್ಧ ಸಂಸ್ಕರಿಸಲ್ಪಟ್ಟ ಹವಾಮಾನ ಇರುತ್ತದೆ. ಅದರಲ್ಲಿ ಪ್ರಾಣವಾಯು ತುಂಬ ಪರಿಶುದ್ಧವಾಗಿರುವಂತಹದ್ದು. ನಿಸರ್ಗವು ಕೂಡ ಪ್ರಶಾಂತ ಮತ್ತು ರಮಣೀಯವಾಗಿರುತ್ತದೆ. ತಂಪಿನ ವಾತಾವರಣ ಇರುತ್ತೆ. ಮಂದ ಮಾರುತ ಬೀಸ್ತಾ ಆಗತಾನೆ ಅರಳುವಂಥ ಹೂವುಗಳ ಪರಿಮಳವನ್ನ ಎಲ್ಲೆಡೆಗೂ ಪಸರಿಸುತ್ತಾ ಧಾವಿಸ್ತಾ ಇರುತ್ತೆ ಬಂಧುಗಳೇ. ಅಂತಹ ವಾತಾವರಣದಲ್ಲಿ ನಮ್ಮ ಶರೀರ ಮತ್ತು ಮನಸ್ಸು ಎರಡೂ ಮುದಗೊಂಡು ಆ ದಿನದ ಚಟುವಟಿಕೆಗಳಿಗೆ ಲವಲವಿಕೆಯಿಂದ ಸಿದ್ಧವಾಗುತ್ತೆ. ಅಲ್ಲದೆ ಬೇಗ ಎದ್ದಾಗ ನಮಗೆ ಸಾಕಷ್ಟು ಸಮಯವೂ ಕೂಡ ದೊರೆಯುತ್ತೆ. ನಮ್ಮ ಮುಂಜಾನೆಯ ನೈಮಿತ್ತಿಕ ಕಾರ್ಯಗಳು, ಶೌಚ ಇತ್ಯಾದಿಗಳಿಗೆ ಸಾಕಷ್ಟು ಸಮಯವೂ ಸಿಗುತ್ತೆ. ಗಡಿಬಿಡಿಯಿಂದ ಮಾಡಿ ಮುಗಿಸಿ ಮಾನಸಿಕವಾಗಿ ಅಶೌಚವಾಗಿಯೇ ಇದ್ದ ಭಾವನೆ ಯಾವತ್ತೂ ಕೂಡ ಬರೋದೇ ಇಲ್ಲ. ಮನಸ್ಸು ಅತ್ಯಂತ ನೆಮ್ಮದಿಯಿಂದ, ಶಾಂತಿಯಿಂದ ಉಲ್ಲಾಸಮಯವಾಗಿರುತ್ತೆ. ಆದ್ರಿಂದ ಬೆಳಿಗ್ಗೆ ಕನಿಷ್ಠ ಐದು ಗಂಟೆಗಾದರೂ ಏಳುವಂತಹ ಪ್ರಯತ್ನವನ್ನು ಮಾಡೋಣ. ಕೆಲ ಸಮಯದ ನಂತರ ಏಳುವ ಸಮಯ ಐದರಿಂದ ಹಿಂದಕ್ಕೆ ಸ್ವಲ್ಪ ಸ್ವಲ್ಪವಾಗಿ ಸರಿಸುತ್ತಾ ನಾಲ್ಕು ಅಥವಾ ನಾಲ್ಕೂವರೆಗೆ ಏಳುವ ಅಭ್ಯಾಸವನ್ನು ಮಾಡೋಣ. ಎದ್ದ ಕೂಡಲೇ ಎರಡು ಅಂಗೈಗಳನ್ನು ಒಂದಕ್ಕೊಂದು ಉಜ್ಜಿಕೊಂಡು ಆಮೇಲೆ ಅವುಗಳನ್ನು ನೋಡುತ್ತಾ ಈ ಶ್ಲೋಕವನ್ನು ಕೂಡ ಹೇಳಬಹುದು. ಕರಾಗ್ರೇ ವಸತಿ ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಕರಮೂಲೆ ಸ್ಥಿತೇ ಗೌರಿ ಪ್ರಭಾತೇ ಕರದರ್ಶನಂ. ಹೀಗೆ ಅಂಗೈಗಳನ್ನು ಉಜ್ಜುವುದರಿಂದ ಶರೀರದಲ್ಲಿಯ ನರಗಳು ಬಿಸಿಯಾಗಿ ರಕ್ತ ಸಂಚಾರ ಸರಾಗವಾಗುತ್ತೆ. ಅಲ್ಲದೆ ಕತ್ತಲೆಯಲ್ಲಿಯೇ ನಿಸರ್ಗದಲ್ಲಿ ದೂರದವರೆಗೂ ಕಣ್ಣುಗಳ ದೃಷ್ಟಿಯನ್ನ ಕೆಲ ನಿಮಿಷಗಳವರೆಗೆ ಹಾಯಿಸ್ತಾ ಇರಬೇಕು, ನೋಡ್ತಾ ಇರಬೇಕು. ಅಂದರೆ ದೂರದವರೆಗೆ ಕತ್ತಲೆಯಲ್ಲಿಯೇ ನೋಡ್ತಾ ಇರಬೇಕು. ಇದು ಕಣ್ಣುಗಳ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಬಂಧುಗಳೇ. ಮುಂಜಾವಿನ ವಾಯುವಿಹಾರವು ಕೂಡ ದೈಹಿಕ ಹಾಗೂ ಮಾನಸಿಕ ಆರೋಗ್ಯಕ್ಕೆ ಅತ್ಯಂತ ಒಳ್ಳೆಯದು. ಇವೆಲ್ಲವನ್ನ ಮಾಡಲು ವಿಶೇಷ ಶಕ್ತಿಯನ್ನಾಗಲಿ ಶ್ರಮವನ್ನಾಗಲಿ ವ್ಯಯಿಸಬೇಕಿಲ್ಲ.
ಯಾವುದೇ ಹಣ ಖರ್ಚು ಮಾಡಬೇಕಾಗಿಲ್ಲ, ಕೇವಲ ಮಾನಸಿಕ ಸಿದ್ಧತೆ ಇದ್ದರಾಯಿತು. ಬೇಗ ಏಳಲು ರಾತ್ರಿ ಯಾವಾಗ ಮಲಗಬೇಕು ಅಂದರೆ ಸಾಮಾನ್ಯವಾಗಿ ನಮಗೆ ಆರರಿಂದ ಎಂಟು ತಾಸಿನ ನಿದ್ದೆ ಕಡ್ಡಾಯವಾಗಿ ಬೇಕೇ ಬೇಕು. ಅದಕ್ಕೆ ಅನುಸಾರವಾಗಿ ರಾತ್ರಿ ಸಾಮಾನ್ಯವಾಗಿ ಒಂಬತ್ತರಿಂದ ಹತ್ತು ಗಂಟೆಯ ಒಳಗೆ ಮಲಗಿಕೊಳ್ಳಬೇಕು. ಇಂದಿನ ಮೊಬೈಲ್ ಯುಗದೊಳಗೆ ರಾತ್ರಿ ಹನ್ನೆರಡು ಒಂದು ಗಂಟೆಯವರೆಗೂ ಮೊಬೈಲನ್ನು ಹಿಡಿದುಕೊಂಡು ಕುಳಿತಿರುವವರು ಬೆಳಿಗ್ಗೆ ಹತ್ತು ಗಂಟೆಗೆ ಹನ್ನೊಂದು ಗಂಟೆಗೆ ಏಳುವವರು ಇರುವರು. ಅಂಥವರಿಗೆ ಇದು ಸೂಕ್ತ ಸಮಯ. ಸುಸ್ಥಿರ ಆರೋಗ್ಯೇನ ಜೀವಂತೂ ಶರದಾಂ ಶತಾಂ ಎಂಬ ಮಾತಿನಂತೆ ಬೇಗ ಮಲಗಿ ಬೇಗ ಏಳುವ ಅಭ್ಯಾಸವನ್ನು ಮಾಡೋಣ. ಮನೆಯಲ್ಲಿಯ ಮಕ್ಕಳಿಗೂ ಇದರ ಅಭ್ಯಾಸವಾಗುವಂತೆ ನೋಡಿಕೊಳ್ಳೋಣ ಬಂಧುಗಳೇ. ಇದರಿಂದ ಮಕ್ಕಳು ಬೇಗನೆ ಎದ್ದು ಓದಲು ಕುಳಿತುಕೊಂಡರೆ ಅವರಿಗೆ ಜ್ಞಾಪಕ ಶಕ್ತಿಯು ಹೆಚ್ಚಾಗುತ್ತೆ, ಓದಿದ್ದು ಅರ್ಥವಾಗುತ್ತೆ, ನೆನಪಿನಲ್ಲುಳಿಯುತ್ತೆ. ನಾವು ಎದ್ದರೆ ಮಾತ್ರ ನಮ್ಮ ಮಕ್ಕಳು ಏಳ್ತಾರೆ. ನಾವು ಮಲಗಿಕೊಂಡು ಮಕ್ಕಳಿಗೆ ಎಬ್ಬಿಸಿದರೆ ಎದ್ದಾರೆ? ಸಾಧ್ಯವೇ ಇಲ್ಲ. ಮೊದಲು ನಾವು ಏಳೋಣ, ನಮ್ಮೊಂದಿಗೆ ನಮ್ಮ ಮಕ್ಕಳನ್ನು ಎಬ್ಬಿಸೋಣ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಮ್ಮ ಸಾಧನೆಗಳನ್ನು ಮಾಡೋಣ, ಭಗವತ್ ಚಿಂತನೆಗಳನ್ನು ಮಾಡೋಣ. ಈ ಸಮಯದಲ್ಲಿ ಸಾಧ್ಯವಾದಷ್ಟು ಧ್ಯಾನಕ್ಕೆ ಕುಳಿತುಕೊಳ್ಳಿ. ಇದರಿಂದ ನಮಗೆ ಮಾನಸಿಕವಾಗಿ, ದೈಹಿಕವಾಗಿ ಆರೋಗ್ಯದಿಂದ ಜೀವನ ಸಮೃದ್ಧವಾಗುತ್ತದೆ, ಸಂತೋಷಭರಿತವಾಗುತ್ತದೆ, ಜೀವನ ಆನಂದಮಯವಾಗಿರುತ್ತದೆ ಬಂಧುಗಳೇ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತಾ ಲೋಕಾಂ ಸುಖಿನೋ ಭವಂತು. ಶುಭವಾಗಲಿ ಬಂಧುಗಳೇ.